ಕೊಲ್ಲಲೇ ಪಾಂಡುಕುಮಾರನನ್ನ ಕೊಲ್ಲಲೇ ಕೊಲದ ಬಿಟ್ಟೊಡೆ, ಕೊಲದ ಬಿಟ್ಟೊಡೆ ಕೌರವೇಂದ್ರನ ಈ ಧಾರಣಿಯೊಳ್ ಸಿರಿ ಸಂಪತ್ತಿನಿಂ ಬಾಳ್ವೆನೆ. ಚಲದಿ ಪಾರ್ಥನ ಶಿರವಂ ಕಡಿದು, ಚಲದಿ ಪಾರ್ಥನ ಶಿರವಂ ಕಡಿದು ಮತ್ಸ್ವಾಮಿಗೆ, ಮಮ ಸ್ವಾಮಿಗೆ ಆನಂದವನ್ನು ತರಿಸಲ್ಗಾಹದೆ ಪಾರ್ಥನ ಘೋರ ಶರಕ್ಕೆ ನಾ ತುತ್ತಾಗಲೇ, ನಾ ಸಾಯಲೇ, ನಾ ಸಾಯಲೇ.
ಐವರ ಕಾಂತೆ ಎನಿಸಿದ ಚಿಂತೆ, ಐವರ ಕಾಂತೆ ಎನಿಸಿದ ಚಿಂತೆ, ತಳೆದ ಪರಿಭವ ಸವೆದಿದೆ ಜೀವ. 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 ಸಾಯ ಕೊಡು ಚಿರ ವಿಭವ.
ಸರ್ವೇಶ ಕೊಡು ಚಿರ ವಿಭವ ಜ್ವಲಿಸುವುದನ ವರತ ನಿಜಾಂತ ಕಲುಷಿತ ಮನದ ವ್ಯಾಕುಲ ಭಾವ ಜ್ವಲಿಸುವುದನ ವರ ಜ್ವಲಿಸುವುದನ ವರ ಜ್ವಲಿಸುವುದನ ವರತ ಕೃಷ್ಣ. ಹೇ ದೇವ, ದೀನ ದಯಾನಿಧಿ ವಾಸುದೇವ, ನಿನ್ನ ಹೊರತಾಗಿ ಅನ್ಯ ಗತಿ ಯಾರು ನನಗೆ? ಆತ್ಮೀಯ ಸಜ್ಜನರಿಂದ ತಿಳಿಸಲ್ಪಟ್ಟೆ. ಪತಿಗಳೈವರು ಭೋಗ್ಯ ವಸ್ತುವಿನಂತೆ ದೂತದಲ್ಲಿ ಪಣವಾಗಿಟ್ಟು ಸೋತ ಕಾಡಿನಿಂದ ಕಾಡಿಗೆ ಅಲೆದುದಾಯಿತು. ಕೀಚಕ ಭಂಗವನ್ನು ಸಹಿಸಿದೆನು. ಇನ್ನು ನನ್ನ ಕಷ್ಟಗಳು ಕಳೆದುವೆಂದು ಕೊನೆ ಎರಡು ದಿನಗಳಾದರೂ ಸುಖವಾಗಿರೋಣವೆಂದು ಭಾವಿಸಿದರೆ ಹೆಜ್ಜೆ ಹೆಜ್ಜೆಗೂ ಅವಮಾನ ಅಪಮಾನ. ಕೃಷ್ಣ, ಈ ದ್ರೌಪದಿ ಹಣೆಯಲ್ಲಿ ಇನ್ನೂ ಏನನ್ನು ಬರೆದಿರುವೆ ಪ್ರಭು?
ದ್ರೌಪದಿ, ಪ್ರಿಯತಮೇ, ಪಾಂಚಾಲಿ, ಇವಳೇಕೆ ಈ ರೀತಿ ಚಿಂತಾಮಗ್ನಳಾಗಿರುವಳು? ಏಕೆ ರೋದಿಪೆ ತರುಣಿ ಮಣಿಯೇ ನೀ? ಏಕೆ ರೋದಿಪೆ ತರುಣಿ ಮಣಿಯೇ ನೀ? ಏಕೆ ರೋದಿಪೆ? ಅಗ್ರಜನಾಜ್ಞೆಯ ಮೀರಿ,
ಆಹಾ.
ಅಗ್ರಜನಾಜ್ಞೆಯ ಮೀರಿ, ಅಗ್ರಜನಾಜ್ಞೆಯ ಮೀರಿ ಶೀಘ್ರದಿ ಕುರುಕುಲ ಸೇರಿ. ಬಗೆದಿಡುವೆ ಮದಾಂಧ ಭಟರ ಕುಗ್ಗಲಾಗದು ಚಿಂತೆಯ ಬಿಡು ಬಿಡು. ಬಗೆದಿಡುವೆ ಮದಾಂಧ ಭಟರ ಕುಗ್ಗಲಾಗದು ಚಿಂತೆಯ ಬಿಡು ಬಿಡು. ಏಕೆ ರೋದಿಪೆ, ಏಕೆ ರೋದಿಪೆ, ಏಕೆ ರೋದಿಪೆ? ಅಗ್ರಜನಾಜ್ಞೆಯ ಮೀರಿ ಶೀಘ್ರದಿ ಕುರುಕುಲ ಸೇರೆ. ಅಗ್ರಜನಾಜ್ಞೆಯ ಮೀರಿ ಶೀಘ್ರದಿ ಕುರುಕುಲ ಸೇರೆ. ಬಗೆದಿಡುವೆ ಮದಂಧ ಭಟರ ಕುಗ್ಗಲಾಗದು ಚಿಂತೆಯ ಬಿಡು ಬಿಡು. ಏಕೆ ರೋದಿಪೆ, ಏಕೆ ರೋದಿಪೆ? ಪಾಂಚಾಲಿ.
ಪ್ರಾಣೇಶ್ವರ.
ಏಕೆ, ಏನಾಯಿತು? ನಿಷ್ಕಾರಣವಾಗಿ ಅಳುತ್ತಿರುವೆ ಏಕೆ?
ನಾನು ನಿಷ್ಕಾರಣವಾಗಿ ಅಳುತ್ತಿಲ್ಲ. ನನ್ನ ಅಳುವಿಗೆ ಒಂದಲ್ಲ ನೂರು ಕಾರಣಗಳು. ನೀವು ಪುರುಷರು, ಯಾರಾದ್ರೂ ನಿಮಗೆ ದುರ್ವಾಕ್ಯಗಳನ್ನು ಆಡಿದರೆ, ಅಪಮಾನಗೊಳಿಸಿದರೆ ನೀವೇ ಅವರಿಗೆ ತಕ್ಕ ಪ್ರತಿಕಾರ ಮಾಡುವಿರಿ. ಆದರೆ ಸ್ತ್ರೀಯರ ವಿಚಾರ ಹಾಗಲ್ಲ. ಅನ್ನ ವಸ್ತ್ರಗಳಿಗಾಗಿ ಅವರು ಬೇರೆಯವರನ್ನು ಆಶ್ರಯಿಸಬೇಕು. ತಮ್ಮ ಆತ್ಮ ಗೌರವವನ್ನು ರಕ್ಷಿಸಿಕೊಳ್ಳಲು ಅವರಿಗೆ ಬೇರೆಯವರ ಸಹಾಯ ಬೇಕು. ಕೃಷ್ಣ ಕೃಷ್ಣ, ಇಂಥ ಪರಾವಲಂಬಿ ಸ್ತ್ರೀ ಜನ್ಮವನ್ನು ಅದೇಕೆ ಸೃಷ್ಟಿಸಿದೆ ಪ್ರಭು?
ಅಳಬೇಡ ಪಾಂಚಾಲಿ, ಅಳಬೇಡ. ಸ್ತ್ರೀಯರ ಪರಾಧೀನತೆಯು ನಮ್ಮ ಸಮಾಜದ ನಿಯಮ ಹಾಗೂ ಭಗವತ್ ಸ್ವರೂಪದ ಋಷಿಗಳ ಆಜ್ಞೆ.
ಹೌದೌದು, ಪತ್ನಿಯನ್ನು ಜೂತದಲ್ಲಿ ಪಣವಾಗಿಟ್ಟು ಸೋಲೆಂದು ಆ ಋಷಿಗಳೇ ಆಜ್ಞೆ ಮಾಡಿದ್ರಲ್ಲವೇ? ಅಯ್ಯೋ ಅಯ್ಯೋ ಅಯ್ಯೋ, ಪತಿಗಳು ಪತಿಗಳು ಪತಿಗಳು, ತಪಸ್ಸು ಮಾಡಿ ಪಡೆಯಬೇಕು ನಿಮ್ಮಂತಹ ಪತಿಗಳನ್ನು.
ಅಣ್ಣ ಒಂದು ದಿನದ ಅವಿವೇಕದಿಂದ ಈ ನಿಂದನೆಯು ಸಾಯುವವರೆಗೆ ನಮ್ಮನ್ನು ಬಿಟ್ಟಿದ್ದಿಲ್ಲ. ದ್ರೌಪದಿ.
ಪ್ರಾಣೇಶ್ವರ.
ಪ್ರಿಯತಮೆ.
ಪ್ರಾಣೇಶ್ವರ.
ಆದದ್ದು ಆಗಿ ಹೋಯಿತು. ಅದನ್ನು ಕ್ಷಮಿಸುವಂತೆ ನಾನು ಎಷ್ಟೋ ಸಾರಿ ನಿನ್ನನ್ನು ಕೇಳಿಕೊಂಡಿದ್ದೇನೆ.
ಹೌದು.
ಈ ದಿನ ನೀನೇಕೆ ಈ ರೀತಿ ಇರುವೆ? ನನ್ನೊಡನೆ ತಿಳಿಸಬಾರದೆ?
ತಿಳಿಸುವೆನು ಪ್ರಾಣೇಶ್ವರ, ಆದ್ರೆ ಅದರಿಂದ ಆಗುವ ಪ್ರಯೋಜನವೇನು? ನೀನು ಅಣ್ಣನ ಆಜ್ಞಾಧಾರಕನು.
ಏಕೆ ಚಿಂತಿಪೆ ದ್ರುಪದ ನಂದಿನಿ? ಏಕೆ ಚಿಂತಿಪೆ ದ್ರುಪದ ನಂದಿನಿ? ಅಭಯ ಕೊಡು, ವಿಭವ ಬಿಡು ಕಮಲ ನಂದಿನಿ. ಅಭಯ ಕೊಡು, ವಿಭವ ಬಿಡು ಕಮಲ ನಂದಿನಿ. ಏಕೆ ಚಿಂತಿಪೆ ದ್ರುಪದ ನಂದಿನಿ? ದುರುಳ ದುರ ದುಶ್ಯಾಸನ ಎಡೆ ಬಗೆದು ನಾ ಬರುವೆ. ದುರುಳ ದುರ ದುಶ್ಯಾಸನ ಎಡೆ ಬಡಿದು ನಾ ಬರುವೆ. ದುರುಳ ದುರ ದುಶ್ಯಾಸನ ಎಡೆ ಬಡಿದು ನಾ ಬರುವೆ. ದುರುಳ ದುರ ದುಶ್ಯಾಸನ ಎಡೆ ಬಡಿದು ನಾ ಬರುವೆ. ಏಕೆ ಚಿಂತಿಪೆ ದ್ರುಪದ ನಂದಿನಿ? ಏಕೆ ಚಿಂತಿಪೆ ದ್ರುಪದ ನಂದಿನಿ? ಕಮಲ ನಂದಿನಿ, ದ್ರುಪದ ನಂದಿನಿ. ಅದು ಹಿಂದಿನ ಮಾತು. ಈಗ ನಾನು ಯಾರ ಆಜ್ಞಾಧಾರಕನು ಅಲ್ಲ.
ಹಾಗಿದ್ರೆ.
ಕೇಳು, ಇಂದು ನಾನು ಹಸ್ತಿನಾಂಬೆಯ ಮಂದಿರಕ್ಕೆ ದೇವಿಯ ದರ್ಶನಕ್ಕೆ ಅಂತ ಹೋಗಿದ್ದೆ. ಅಲ್ಲಿ ದುರ್ಯೋಧನ ಧರ್ಮಪತ್ನಿಯಾದ ಭಾನುಮತಿಯೂ ಬಂದಿದ್ದಳು. ಅವಳು ನನ್ನನ್ನು ನೋಡಿ, ಏನು ನಿನ್ನ ಪತಿಗಳು ವಾಸಕ್ಕಾಗಿ 5 ಗ್ರಾಮಗಳನ್ನು ಬೇಡಲು ದೂತರನ್ನು ಆಸ್ಥಾನಕ್ಕೆ ಕಳುಹಿದ್ದರಂತೆ, ಇನ್ನೇನು ಸಂಧಿಯಾಗುವುದು, ಆಗಲಾದರೂ ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟುವೆಷ್ಟೇ ಎಂದು ನಕ್ಕು ಅಪಹಾಸ್ಯ ಮಾಡಿ ಕೇಳಿದಳು ಪ್ರಾಣೇಶ್ವರ.
ದುರ್ಯೋಧನನೊಡನೆ ಪುನಃ ಸಂಧಿಗೆ ಪ್ರಯತ್ನ. ಹಾಗಾದರೆ ನನ್ನ ಸಂದೇಹವು ನಿಜವಾಯಿತು. ಗೋಪಿಕಾಂಗನೆಯರ ವಿಲಾಸ ವಿಭ್ರಮಗಳಲ್ಲಿ ಮಗ್ನರಾದ ಯದುಪತಿಯು ಯುದ್ಧವನ್ನು ಮರೆಯುವುದು ಸಹಜ. ಅದಿರಲಿ ಪಾಂಚಾಲಿ, ಆ ಭಾನುಮತಿಗೆ ಏನೆಂದು ಉತ್ತರ ಕೊಟ್ಟೆ?
ಅವಳ ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಕೊಟ್ಟೆ.
ಏನೆಂದು?
ನಿನ್ನ ಕಟ್ಟಿದ ಮುಡಿಯನ್ನು ಬಿಡಿಸುವವರೆಗೂ ನನ್ನ ಬಿಚ್ಚಿದ ಮುಡಿಯನ್ನು ಕಟ್ಟುವುದಿಲ್ಲವೇ ಭಾನುಮತಿ ಎಂದು.
ಜಾಣೆ ಜಾಣೆ ಜಾಣೆ, ಗಣಲೀಲವೇಣಿ ಕಾಮಿನಿ ಮಣಿ ಮೋಹಿನಿ ತರುಣಿ.
ಆಹಾ.
ಜಾಣೆ ಜಾಣೆ, ಗಣಲೀಲವೇಣಿ ಕಾಮಿನಿ ಮಣಿ ಮೋಹಿನಿ ತರುಣಿ, ಘೋರವಾದ ಯುದ್ಧ,
ಆಹಾ.
ಘೋರವಾದ ಯುದ್ಧ, ಘೋರವಾದ ಯುದ್ಧ ಸಾರಿ ಬಂದಿತೀಗ.
ಆಹಾ.
ಘೋರವಾದ ಯುದ್ಧ ಸಾರಿ ಬಂದಿತೀಗ. ವೀರತನದ ರಾಣಿ,
ಆಹಾ.
ವೀರತನದ ರಾಣಿ ನುಡಿಸಿರುವೆ ವೇಣೆ. ಜಾಣೆ ಜಾಣೆ, ಜನಲೀಲವೇಣಿ ಕಾಮಿನಿ ಮಣಿ ಮೋಹಿನಿ ತರುಣಿ, ಮೋಹಿನಿ ತರುಣಿ, ಮೋಹಿನಿ ತರುಣಿ.
ಆಹಾ.
ಬಾಪು ಬಾಪು ಪಾಂಚಾಲಿ ಬಾಪು, ನೀನು ನಮ್ಮ ಸಂಗಡ ಕದನ ಮಾಡುವುದರಲ್ಲೇ ನಿನ್ನ ಚತುರತೆಯನ್ನು ತೋರಿಸಿದೆ ಎಂದು ನಾನು ಭಾವಿಸಿದ್ದೆನು.
ಯಾ ಪ್ರಾಣೇಶ್ವರ,
ಆ?
ಪ್ರಿಯತಮ, ನೀನೇ ಅಲ್ಲವೇ ಪುರುಷರಿಗೆಲ್ಲ ವೀರ ಶಿಖಾಮಣಿ.
ಆ?
ಪ್ರಾಣೇಶ್ವರ, ನಿನಗೆ ನೆನಪಿದೆಯೇ ಸ್ವಾಮಿ?
ಆ?
ಹಿಂದೊಂದು ದಿನ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಕಂಡು ಕುರುಕುಲಾಂತಕ ಕಾಳ ರಾತ್ರಿ ಎಂದು ಸಂಬೋಧಿಸಿದೆ. ಇನ್ನು ಏನೇನೋ ಹೇಳಿದೆ.
ಪುನಃ ನನ್ನ ಬಾಯಿಂದ ಪ್ರತಿಜ್ಞಾ ವಾಕ್ಯಗಳನ್ನು ಕೇಳಲು ಅಪೇಕ್ಷಿಸುವಲ್ಲ? ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತ ಹೇಳಿ ಎಂದ ನಾನು.
ಅಯ್ಯೋ ಅಯ್ಯೋ, ಕೇವಲ ಪ್ರತಿಜ್ಞೆ ಮಾಡಿದ್ರೇನಾಯ್ತು? ಅದರಂತೆ ನಡೆಯಬೇಕೆನ್ನುವುದೇ ನನ್ನಿಚ್ಛೆ. ಆದ್ರೆ ನೀನು ಅಣ್ಣನ ಆಜ್ಞಾಧಾರಕನು.
ಆ, ನನ್ನನ್ನು ಕೆರಳಿಸಬೇಡ ಪಾಂಚಾಲಿ.
ಹಾ.
ಈಗ ನಾನು ಯಾರ ಆಜ್ಞಾಧಾರಕನೂ ಅಲ್ಲ. ಶಾಂತಿಯನ್ನು ಬಯಸುವವರು ಸಂಧಿಯ ಪ್ರಸ್ತಾಪವನ್ನು ಮಾಡುತ್ತಿರಲಿ. ನಾನು ಯುದ್ಧವನ್ನು ಆತುರದಿಂದ ನಿರೀಕ್ಷಿಸುತ್ತಿದ್ದೇನೆ. ಧರ್ಮ ಪಾರಾಯಣನಾದ ಯುಧಿಷ್ಠಿರನು ದುರ್ಯೋಧನನ ಅನಂತ ಅಪರಾಧವನ್ನು ಕ್ಷಮಿಸಬಹುದು. ಆದರೆ ನಾನು ಮಾತ್ರ ಕ್ಷಮಿಸುವುದಿಲ್ಲ, ಕ್ಷಮಿಸುವುದಿಲ್ಲ.
ಓಹೋ.
ನೋಡಣ್ಣ, ಆಗಲೇ ಭೀಮನು ಸಂಧಿಯ ಪ್ರಸ್ತಾಪವನ್ನು ತಿಳಿದು ಕೆರಳಿದ ಸಿಂಹದಂತೆ ವಿಜೃಂಭಿಸುತ್ತಿರುವನು. ಅವನನ್ನು ಸಮಾಧಾನಪಡಿಸಲು ನಿನ್ನ ಹೊರತು ಮತ್ತಾರೂ ಶಕ್ತರಲ್ಲ.
ಅರ್ಜುನ, ಈ ಸಾರಿ ಅವನ ಕೋಪಕ್ಕೆ ದ್ರೌಪದಿಯೇ ಕಾರಣವೆಂದು ತಿಳಿದು ಬಂದಿದೆ. ಶ್ರೀಕೃಷ್ಣನು ಹೇಳಿದಂತೆ ಸುಖ ದುಃಖಗಳಿಗೆಲ್ಲ ಸ್ತ್ರೀಯರೇ ಮೂಲ ಕಾರಣ. ಭೀಮಸೇನ, ತಮ್ಮ ಸಹೋದರ, ನನ್ನಲ್ಲಿ ಕೋಪವೇ? ಸಹೋದರ, ಕೋಪವೇತಕ್ಕೆ ಸೋದರ, ಸಾಕು ನಿನ್ನಯ ಕಾತುರ. ಸೋದರ, ಕೋಪವೇತಕ್ಕೆ ಸೋದರ, ಸಾಕು ನಿನ್ನಯ ಕಾತುರ. ಕೋಪವೇತಕ್ಕೆ ಸೋದರ, ಅನುಜರೊಡನೆ ಕದನವೇತಕ್ಕೆ, ಅನುಜರೊಡನೆ ಕದನವೇತಕ್ಕೆ, ಯುದ್ಧವು ಬೇಡ ಭೀಮನೇ, ಯುದ್ಧವು ಬೇಡ ಭೀಮನೇ. ಕೋಪವೇತಕ್ಕೆ ಸೋದರ, ಸಾಕು ನಿನ್ನಯ ಕಾತುರ. ಕೋಪವೇತಕ್ಕೆ ಸೋದರ, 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 ಸೋದರ. ಸೋದರ, ನನ್ನಲ್ಲಿ ಕೋಪವೇ?
ಅಗ್ರಜ, ಸಮಯಕ್ಕೆ ಸರಿಯಾಗಿ ಬಂದೆ. ನನಗೆ ಯಾರಲ್ಲಿಯೂ ಕೋಪವಿಲ್ಲ. ಅರ್ಜುನನ ಮುಖದಿಂದ ನಿನಗೊಂದು ಮಾತನ್ನು ಕೇಳಬೇಕೆಂದಿತ್ತು, ಅದಿನ್ನು ನಿಮ್ಮಿಬ್ಬರ ಸಮ್ಮುಖದಲ್ಲಿ ಈಗಲೇ ಹೇಳಿಬಿಡುವೆನು. ಈ ಸಂಧಿ ಪ್ರಸ್ತಾಪವು ನಿಮಗೆ ಉಚಿತವಾಗಿ ಕಾಣಬಹುದು, ಅರ್ಜುನನು ಅನುಮೋದಿಸಬಹುದು, ನಕುಲ ಸಹದೇವರು ಸುಮ್ಮನಿರಬಹುದು. ಆದರೆ ಆದರೆ ಈ ದಾಸ್ಯ ವೃತ್ತಿಯನ್ನು ಪಾಂಡವರ ಕಳಂಕವೆಂದೇ ನಾನು ಭಾವಿಸುವೆನು. ಕಂಡ ಕಂಡ ಮನೆಯವರ ಬಾಗಿಲಲ್ಲಿ ಭಿಕ್ಷುಕರಂತೆ ಸಂಧಿ ಯಾಚನೆ ಮಾಡಲು ಪಾಂಡುರಾಜೇಂದ್ರನು ನಮ್ಮನ್ನು ಪುತ್ರರನ್ನಾಗಿ ಪಡೆಯಲಿಲ್ಲ. ಈ ಅಪಮಾನವು ನಿನಗೆ ಸಹ್ಯವಾಗಿರಬಹುದು, ಆದರೆ ಇನ್ನೊಂದು ಕ್ಷಣ ನಾನು ಸಹಿಸತಕ್ಕವನಲ್ಲ, ಸಹಿಸತಕ್ಕವನಲ್ಲ. ಯುದ್ಧಕ್ಕಾಗಿ ನಿಮ್ಮ ಅನುಮತಿಯನ್ನಾಗಲಿ ಅರ್ಜುನನ ಸಹಾಯವನ್ನಾಗಲಿ ಎಂದು ನಾನು ಅಪೇಕ್ಷಿಸುವುದಿಲ್ಲ. ನಾನು ನಾನು ಮತ್ತು ನನ್ನ ಗದೆ ಇವೆರಡೇ ಕುರುಕುಲವನ್ನು ಸಮೂಲವಾಗಿ ನಾಶ ಮಾಡಬಲ್ಲದು. ನೀವು ನಿಶ್ಚಿಂತರಾಗಿ ಸಂಧಿಯ ಪ್ರಸ್ತಾಪವನ್ನು ಮಾಡುತ್ತೀರಿ. ನಾನು ನನ್ನ ಪ್ರತಿಜ್ಞೆಯಂತೆ ನಡೆಯುವನು.
ನಿಲ್ಲು ಪ್ರಿಯ ಸಹೋದರ, ನಿಲ್ಲು ಪ್ರಿಯೇಶ,
ನಿಲ್ಲು ಸಹೋದರ.
ಏನೀ ಕೋಲಾಹಲ? ಪ್ರಾಣೇಶ್ವರ, ಸ್ವಲ್ಪ ತಾಳಿ. ಅದು ನೋಡಿ, ಯದುಪತಿಯು ನಮ್ಮನ್ನು ನೋಡಿ ನಗುತ್ತಾ ಇತ್ತ ಕಡೆಯೇ ಬರುತ್ತಿರುವರು. ಅವರಿಂದ ಸಭೆಯ ವಿಷಯವನ್ನು ತಿಳಿದು ಬಳಿಕ ನಿಮ್ಮ ಇಷ್ಟದಂತ ಮಾಡಿ.
ಈ ಪಾಂಡವಪುತ್ರ ಪ್ರಣಾಮಗಳನ್ನು ಸ್ವೀಕರಿಸುವ
ಅಣ್ಣ,
ಎಲ್ಲರಿಗೂ ಶುಭವಾಗಲಿ.
ಅಣ್ಣ.
ಕೃಷ್ಣ, ನನ್ನ ಪ್ರಣಾಮಗಳು.
ಭೀಮನಂದನ, ಭೀಮಸೇನ, ಜಯಶೀಲನಾಗು.
ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. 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 ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣಪಾದವ, ಕರುಣಾನಿಧಿ ಮಾಧವ.